ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೊಂದು ಕಷ್ಟ ತಾವು ಸಾಗುವಂತಹ ಒಂದು ದಾರಿನಲ್ಲಿ ಆ ದುರ್ಗಮ ಅನ್ನೋದಂದ್ರೆ ಆ ಕಷ್ಟಗಳು, ಆ ದಾರಿ ಸಾಗೋದಕ್ಕೆ, ಆ ಮಾರ್ಗ ಮುಂದೆ ಹೋಗೋಕೆ ಆಗೋದಿಲ್ಲ. ಅಂದ್ರೆ ಅದು ಜೀವನದಲ್ಲಿ ಯಾವುದೇ ಒಂದು ವಿಚಾರ ತಗೊಂಡ್ರು, ಏನೇ ಒಂದು ಹರಸಾಹಸ ಮಾಡಿದ್ರು ಕಷ್ಟಗಳು ಬೆನ್ನಟ್ಟಿ ಬರ್ತಾನೆ ಇರುತ್ತೆ. ಕಷ್ಟ ಕಡಿಮೆ ಆಗೋದಿಲ್ಲ, ತಾಪತ್ರಯಗಳು ಕಡಿಮೆ ಆಗೋದಿಲ್ಲ, ಅನ್ಕೊಂಡಿದ್ ಕೆಲ್ಸಗಳು ನಡೆಯೋದೇ ಇಲ್ಲ. ಎಲ್ಲಾ ಸಮಯದಲ್ಲೂ ಎಲ್ಲಾ ಮಾರ್ಗದಲ್ಲೂ ಅಡ್ಡಿ ಆತಂಕಗಳು. ಒಂದು ಬಿಸ್ನೆಸ್ ಮಾಡಕ್ ಹೋದ್ರು, ಒಂದು ಕೆಲಸ ಮಾಡಕ್ ಹೋದ್ರು, ಒಂದು ಮದ್ವೆ ಕೆಲಸ ಮಾಡಕ್ ಹೋದ್ರು, ಒಂದು ಶುಭ ಕೆಲಸ ಮಾಡಕ್ ಹೋದ್ರು, ಒಂದು ಮನೆ ತಗೊಳಕ್ ಹೋದ್ರು, ಒಂದು ಮನೆ ರೆಂಟ್ ತಗೊಳಕ್ ಹೋದ್ರು, ಅಥವಾ ಏನಾದ್ರೂ ಹೊರಗಡೆ ಹೋಗ್ಬೇಕು ಅಂತ ಆಸೆ ಪಟ್ರು, ಮನೆಯಿಂದ ಆಚೆ ಹೋಗ್ಬೇಕು ಅಂತ ಅನ್ಕೊಂಡ್ರು, ಯಾವ್ದಾದ್ರು ಮನೆಗೆ ಹೋಗ್ಬೇಕು ಅಂತಂದ್ರು, ನೋಡ್ರಿ ಎಂತೆಂಥದ್ದು ಬರುತ್ತೆ. ಒಬ್ಬೊಬ್ಬರಿಗೂ ಒಂದೊಂದ್ ತರ ಸಮಸ್ಯೆ, ಅಥವಾ ಎಷ್ಟೊಂದ್ ಸಮಸ್ಯೆ ಒಬ್ರಿಗೆ ಇದ್ಬಿಟ್ಟಿರುತ್ತೆ. ಅಂದ್ರೆ ಹೋಗ್ತಕ್ಕಂತಹ ದಾರಿ, ಆ ಮಾರ್ಗ ಏನಿರುತ್ತೆ ಅದು ದುರ್ಗಮ ಆಗಿರುತ್ತೆ, ಅಂದ್ರೆ ಕಷ್ಟ ಆಗಿರುತ್ತೆ. ಅದು ಅನ್ಸೋದೇ ಇಲ್ಲ, ಮಾಡ್ಬೇಕು ಅಂತ ಅನ್ಸೋದಿಲ್ಲ. ಈಗ ಎಷ್ಟೋ ಜನ ಮಲ್ಗೆ ಎದ್ದು ಬಿಟ್ಟಿರ್ತಾರೆ, ಎದ್ದು ಮಾಡ್ಬೇಕು ಅಂತ ಅನ್ಸುತ್ತೆ, ಎದ್ದೊಳಕ್ ಆಗ್ತಾ ಇರೋದಿಲ್ಲ. ಏನಾದ್ರೂ ಒಂದು ಆಚೆ ಹೋಗಿ ಕೆಲಸ ಮಾಡ್ಬೇಕು, ದುಡಿಬೇಕು, ಸಂಪಾದಿಸ್ಬೇಕು ಅನ್ಸುತ್ತೆ, ಮಾಡಕ್ಕಾಗೋದಿಲ್ಲ. ಯಾರ ಹತ್ರದ ಸೊಲ್ಯೂಷನ್ಗೆ ಹೋಗ್ಬೇಕು ಅನ್ಸುತ್ತೆ, ಹೋಗಕ್ಕಾಗ್ತಾ ಇರೋದಿಲ್ಲ. ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಸುತ್ತೆ, ಹೋಗಕ್ಕಾಗಲ್ಲ. ಒಂದು ಪೂಜೆ ಮಾಡ್ಬೇಕು, ಒಂದು ಸಹಸ್ರನಾಮ ಓದ್ಬೇಕು, ಒಂದು ಜಪ ಮಾಡ್ಬೇಕು ಅಂತ ಅನ್ಕೊಳ್ತಾರೆ, ಆದ್ರೆ ಮಾಡಕ್ಕೆ ಆಗೋದಿಲ್ಲ. ಅದು ಅಲ್ಲೇ ಕಂಟ್ರೋಲ್ ಆಗ್ತಾ ಇರುತ್ತೆ. ಇಂಥದ್ದೆಲ್ಲವನ್ನ, ಇಂತಹ ದುರ್ಗಮ ಮಾರ್ಗವನ್ನ, ದುರಾಲೋಚನೆಗಳನ್ನ ದೂರ ಮಾಡ್ತಕ್ಕಂತಹ ಒಂದು ಸ್ತೋತ್ರ ಅಂತಂದ್ರೆ ಅದು ಲಲಿತಾ ಸಹಸ್ರನಾಮಕ್ಕೆ ಸರಿ ಸಮಾನವಾಗಿರ್ತಕ್ಕಂಥದ್ದು ಅಂತಂದ್ರೆ ದುರ್ಗಾ ದುರ್ಗತಿ ಶಮನಿ ಅನ್ನೋ ಒಂದು ನಾಮ. ಅಂದ್ರೆ ಈ ದುರ್ಗಾದೇವಿಯ ನಾಮವನ್ನ ಪದೇ ಪದೇ ಉಚ್ಚಾರಣೆ ಮಾಡೋದ್ರಿಂದ 32 ಬಾರಿ ಈ ಸ್ತೋತ್ರದಲ್ಲಿ ಬಂದಿರತಕ್ಕಂಥದ್ದು. ಈ ಸ್ತೋತ್ರವನ್ನ ಯಾರು ಹೇಳ್ತಾರೋ ಅವರ ಜೀವನದಲ್ಲಿರ್ತಕ್ಕಂಥ ಅಡೆತಡೆಗಳು, ಸಮಸ್ಯೆಗಳು, ಆ ಮಾರ್ಗದಲ್ಲಿರ್ತಕ್ಕಂತಹ ಯಾವುದೇ ಒಂದು ಕೆಟ್ಟ ಪ್ರಭಾವ ಅಥವಾ ಅದಕ್ಕೆ ಅಡ್ಡಿ ಆಗಿರ್ತಕ್ಕಂಥದ್ದು ಏನೇ ಇದ್ರೂ ಸಹ, ಅಂತ ಆಲಸ್ಯ ಅಥವಾ ಮಂದತ್ವ ಅಥವಾ ಅದಕ್ಕೆ ಬೇರೆ ತರದ ಎನರ್ಜಿಗಳು ಎಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಅದ್ಭುತವಾದ ಸ್ತೋತ್ರ ಇದು ದುರ್ಗಾ ಸ್ತೋತ್ರ. ಅಂತಹ ದುರ್ಗಾ ಸ್ತೋತ್ರವನ್ನ ನಾವು ಪಠನೆ ಮಾಡಿದಾಗ ಆ ದುರ್ಗಾ ಸ್ತೋತ್ರದಲ್ಲಿ ದುರ್ಗಾ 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 ಅಂತ 32 ಬಾರಿ ಇದೆ. 32 ಬಾರಿ ಇರ್ತಕ್ಕಂಥ ಈ ದುರ್ಗಾ ಸ್ತೋತ್ರವನ್ನು ಯಾರು ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ದಿನಕ್ಕೆ 3 ಬಾರಿಯಾಗಿ ಅಥವಾ ಒಂದೇ ಸಲ ಕೂತ್ಕೊಂಡು 3 ಬಾರಿ ಪಠಿಸ್ತಾರೋ ಅವರ ಹಾದಿನಲ್ಲಿರ್ತಕ್ಕಂತಹ, ಆ ಮಾರ್ಗದಲ್ಲಿರ್ತಕ್ಕಂತಹ ಎಲ್ಲ ಕ್ಲೇಶಗಳು ದೂರ ಆಗ್ಬಿಡುತ್ತೆ. ಇದು ಸಾಕ್ಷಾತ್ ಪಾರ್ವತಿ ದೇವಿನೇ ಹೇಳಿರ್ತಕ್ಕಂಥದ್ದು.
ಅಂತಹ ಒಂದು ಅದ್ಭುತ ನಾಮವನ್ನ ನಾವು ಯಾಕೆ ಹೇಳ್ಬಾರ್ದು? ಸರಳವಾಗಿ ಪ್ರಯತ್ನವನ್ನ ಮಾಡಿ ತಿಳ್ಕೊಳ್ತಾ ಇದ್ದೀರಾ ಸತ್ಯ ಏನು, ನಮ್ಮ ಶಾಸ್ತ್ರ, ಪುರಾಣ, ವೇದ ಎಲ್ಲವೂ ಏನ್ ಹೇಳಿದೆ, ಎಂತೆಂತಹ ಸ್ತೋತ್ರಗಳನ್ನ ಕೊಟ್ಟಿದ್ದಾರೆ. ದುರ್ಗಾ ಸಪ್ತಶತಿನಲ್ಲೇ ಇದು ಬಂದಿರತಕ್ಕಂಥದ್ದು. ಜೊತೆಗೆ ನಮ್ಮ ಎಲ್ಲ ಕಷ್ಟ ಪರಿಹಾರಕ್ಕೆ ಆದಿ ಶಂಕರಾಚಾರ್ಯರು, ನಮ್ಮ ಗುರು ಏನಿದ್ದಾರೆ ಆದಿಗುರು, ಆ ಶಂಕರಾಚಾರ್ಯರು ಎಲ್ಲಾ ಸ್ತೋತ್ರವನ್ನು ಕೊಟ್ಟು ಹೋಗಿದ್ದಾರೆ. ಸಾಕ್ಷಾತ್ತು ಶಂಕರ ಅವತಾರದಲ್ಲಿ ಬಂದಿರ್ತಕ್ಕಂಥ ಶಂಕರಾಚಾರ್ಯರು ಕೊಟ್ಟಿರ್ತಕ್ಕಂತಹ ಒಂದೊಂದು ಸ್ತೋತ್ರವನ್ನು ಪರಿಶೀಲನೆ ಮಾಡಿ ನೋಡಿ, ಎಲ್ಲಾ ಸಮಸ್ಯೆಗೂ ಪರಿಹಾರ ಇದೆ ಅಂತ ಅಪಾರವಾದ ನಿಸ್ವಾರ್ಥವಾದ ಸೇವಾ ರೂಪದಲ್ಲಿ ನಮ್ಗೆ ಅವ್ರು ಕೊಟ್ಟು ಹೋಗಿ ಮುಂದಿನ ಜನ ಏನಿದ್ದಾರೆ, ಪೀಳಿಗೆ ಏನಿದೆ, ಅವರೆಲ್ಲರೂ ಸಹ ಚೆನ್ನಾಗಿ ಬದುಕಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಶಂಕರಾಚಾರ್ಯರು ಎಲ್ಲ ಸ್ತೋತ್ರಗಳನ್ನ ಕೊಟ್ಟು ಹೋಗ್ಬಿಟ್ಟಿದ್ದಾರೆ. ಅವರ ಸ್ತೋತ್ರಗಳನ್ನ ನೋಡಿದ್ರೆ ಒಂದೊಂದ್ರಲ್ಲೂ ಒಂದೊಂದು ಕಷ್ಟಕ್ಕೂ, ಒಂದೊಂದು ತೊಂದರೆಗೂ, ಒಂದೊಂದು ಕಠಿಣ ಪರಿಸ್ಥಿತಿಗೂ ಅದ್ಭುತ ಪರಿಹಾರ ಇದೆ. ಅದನ್ನೆಲ್ಲ ಮುಂದೆ ವಿಡಿಯೋಗಳಲ್ಲಿ ಹೇಳ್ತೀವಿ, ಯಾವ ಯಾವ ಸ್ತೋತ್ರ ಯಾವ ಯಾವುದಕ್ಕೆ ಅಂತ ಅಮ್ಮನವರ ಕೃಪೆಯಿಂದ ಖಂಡಿತ ಹೇಳ್ತೀವಿ. ತಿಳ್ಕೊಳ್ಳಿ, ಮನೆಯಲ್ಲೇ ಕುತ್ಕೊಂಡು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಮನೆಯಲ್ಲೇ ಪರಿಹಾರ ಹುಡುಕಿ, ನಿಮ್ಮಲ್ಲೇ ಇರುತ್ತೆ, ನಿಮ್ಮ ಒಳಗಡೆನೇ ಇರುತ್ತೆ ಅಂತ ಶಕ್ತಿಯನ್ನ ಬರೆಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ಬೇಕು. ನೋಡಿ, ಭಗವಂತ ಆಚೆ ಎಲ್ಲೂ ಇಲ್ಲ, ಭಗವಂತ ಎಲ್ಲಾ ಕಡೆನೂ ಇದ್ದಾನೆ, ಸರ್ವಾಂತರ್ಯಾಮಿ. ಜೊತೆಗೆ ನಾನ್ ನಿನ್ನಲ್ಲೇ ಇದ್ದೀನಿ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳಿರ್ತಕ್ಕಂಥದ್ದು. ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಜಗಜ್ಜನನಿ ಲಲಿತಾ ಪರಮೇಶ್ವರು ಸಹ ನಮ್ಮ ಹೃದಯದಲ್ಲೇ ಇರ್ತಕ್ಕಂಥದ್ದು. ಹಾಗಾಗಿ ಏನೇ ಪ್ರಶ್ನೆ ಇದ್ರು, ಏನೇ ಕಷ್ಟ ಇದ್ರು ಕಣ್ಣು ಮುಚ್ಚಿ ಅಲ್ಲಿ ಆಂತರಿಕವಾಗಿ ಅಮ್ಮನವ್ರನ್ನ ಪ್ರಶ್ನೆ, ಆ ಸಮಸ್ಯೆಗೆ ಕಾರಣ ಏನು, ಅದಕ್ಕೆ ಏನು ಮಾಡ್ಬೇಕು, ಏನು ಮಾಡಿದ್ರೆ ಒಳ್ಳೇದಾಗುತ್ತೆ, ಪ್ರಶ್ನೆ ಮಾಡೋದನ್ನ ಕಲೀರಿ, ಉತ್ತರ ಅಲ್ಲಿ ಹುಡುಕಿ, ಅದಕ್ಕೆ ಅಮ್ಮನವ್ರ ಕೃಪೆ ಆಗುತ್ತೆ, ಗುರು ಅನುಗ್ರಹ ಆಗುತ್ತೆ. ಅಮ್ಮನವ್ರು ಯಾವುದೋ ಒಂದು ರೂಪದಲ್ಲಿ ಬಂದು ಹೇಳ್ತಾರೆ, ಅದನ್ನ ಆಲಿಸಿ ಅದರಂತೆ ನಡ್ಕೊಳ್ಳಿ, ಅದನ್ನ ನೆಗ್ಲೆಕ್ಟ್ ಮಾಡಿ. ಎಂತ ಒಳ್ಳೆ ಮಾತುಗಳಲ್ವಾ. ಕುತ್ಕೊಂಡು ಸಮಯವನ್ನು ಕೊಡಿ, ನಿಮ್ಮ ಒಳಗಡೆ ನೀವು ಮಾತಾಡಿ. ಸ್ವಾಮಿ ವಿವೇಕಾನಂದ ಅವ್ರು ಹೇಳಿಲ್ವಾ, ನಿಮ್ಮ ಜೊತೆ ನೀವು ಅಂದ್ರೆ ಯಾರು ಆ ವ್ಯಕ್ತಿ ಒಳಗಡೆ ಅಂತರಾತ್ಮದ ಜೊತೆ ಮಾತಾಡೋದಿಲ್ವೋ ಆ ವ್ಯಕ್ತಿ ಎಲ್ಲವನ್ನ ಕಳ್ಕೊಂಡಂಗೆ ಅಂತ. ಆ ವ್ಯಕ್ತಿ ಏನು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಅಮೂಲ್ಯವಾದ ಜೀವನವನ್ನ ಅಥವಾ ಆ ಕ್ಷಣವನ್ನ ಕಳ್ಕೊಂಡಂಗೆ ಆ ವ್ಯಕ್ತಿ. ನಮಗೆ ಶಂಕರಾಚಾರ್ಯರಿರ್ಬೋದು, ವಿವೇಕಾನಂದರಿರ್ಬೋದು, ಎಷ್ಟೊಂದು ಜ್ಞಾನವನ್ನ ಕೊಟ್ಟು ಹೋಗಿದ್ದಾರೆ. ಪ್ರಯತ್ನ ಮಾಡಿ, ಕಷ್ಟ ಅಂತ ಹೇಳಿ ಕೊರಗಬೇಡಿ, ದಯವಿಟ್ಟು ಕೊರಗಬೇಡಿ. ಅವರೆಲ್ಲರೂ ಕೊಟ್ಟೋಗ್ಬಿಟ್ಟಿದ್ದಾರೆ, ನಾವು ಮಾಡಬೇಕು, ಅದನ್ನ ಅನುಭವಿಸ್ಬೇಕು, ಒಳ್ಳೇದನ್ನ ಪಡ್ಕೊಳ್ಬೇಕು.
ಈ ರೀತಿ ಮಾಡ್ಕೊಳಕ್ಕೆ ಏನು ಕಷ್ಟ? ಅಂತಹ ಒಂದು ಸ್ತೋತ್ರದಲ್ಲಿ ದುರ್ಗಾ ಸಪ್ತಶತಿನಲ್ಲಿ ಬಂದಿರತಕ್ಕಂಥದ್ದು ಈ ದುರ್ಗಾ ದುರ್ಗತಿ ಶಮನಿ ಅಂತ ಹೇಳಿ ನಾವು ಸ್ತೋತ್ರವನ್ನ ಹೇಳ್ತೀವಿ. ನೀವು ಅದನ್ನ ತಿಳ್ಕೊಳ್ಳಿ, ಅದನ್ನ ಮನೆಯಲ್ಲಿ ಮಾಡಿ ಎಲ್ಲ ಕಷ್ಟಗಳನ್ನ ಪರಿಹರಿಸ್ಕೊಳ್ಳಿ, ನಂಬಿಕೆಯಿಂದ ಮಾಡಿ. ನಾನು ಯಾವಾಗ್ಲೂ ಹೇಳೋದೊಂದೇ, ನಂಬಿಕೆ ಅನ್ನೋದು ತುಂಬಾ ದೊಡ್ಡದು. ಹಾಗೆ ಸಮಯವನ್ನ ಕೊಡ್ಬೇಕು, ಮೀಸಲಾಗಿಡ್ಬೇಕು, ಶ್ರದ್ಧೆಯಿಂದ ಮಾಡ್ಬೇಕು, ಖುಷಿಯಿಂದ ಮಾಡ್ಬೇಕು. ಬೇಜಾರ್ ಮಾಡ್ಕೊಂಡು, ಬೈಕೊಂಡು, ಇನ್ಯಾರ್ದೋ ಮಾತಾಡ್ಕೊಂಡು, ಇನ್ಯಾರ್ದೋ ಆಲೋಚನೆ ಮಾಡ್ಕೊಂಡು ಅಪನಂಬಿಕೆಯಿಂದ ಯಾವ ಕಾರಣಕ್ಕೂ ಮಾಡಬೇಡಿ. ಸಮಯ ಅನ್ನೋದನ್ನ ಕೊಡಿ, ತಾಳ್ಮೆ ಅನ್ನೋದಿರ್ಲಿ, ಭಾವದಿಂದ ಸಮಯವನ್ನು ಕೊಟ್ಟು ಮಾಡಿ ನೋಡಿ. ಅದು ಆಗುವವರೆಗೂ ಕಾಯ್ಬೇಕು. ನೀವು ತಟ್ಟಂತ ಏನೂ ಬಯಸ್ಬೇಡಿ, ತಟ್ಟಂತ ಏನೂ ಆಗೋದಿಲ್ಲ. ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಎಲ್ಲ ಸರಿ ಹೋಗ್ಬಿಡುತ್ತಾ ಅಂತ ಮನೇಲಿ ಯಾರಾದ್ರೂ ಕೇಳ್ಬೋದು, ನಿಮ್ಗೂ ಅದನ್ನ ನಾನು ಹೌದು ನಿಜ ಅನ್ನಿಸ್ಬೋದು. ಅದಕ್ಕೆ ಕಿವಿ ಕೊಡದೆ ಅವ್ರು ಏನಾದ್ರೂ ಅನ್ಕೊಳ್ತಾ ಇದ್ರೆ ನಿಮ್ಮ ಪಾಡಿಗೆ ನೀವು ಮಾಡ್ತಾ ಹೋಗಿ. ಅದು ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಎಲ್ಲವೂ ಒಳ್ಳೇದಾಗ್ತಾ ಇರುತ್ತೆ. ಈ ಒಂದು ನಾಮವನ್ನ ಹೇಳ್ತೀವಿ, ಕೇಳ್ಕೊಳ್ಳಿ, ಕಲ್ತ್ಕೊಳ್ಳಿ, ಮಾಡಿ. ದುರ್ಗಾ ದುರ್ಗತಿ ಶಮನಿ, ದುರ್ಗಾ ಪದ್ವಿನಿವಾರಿಣಿ, ದುರ್ಗಮಚ್ಛೇದಿನಿ, ದುರ್ಗಸಾಧಿನಿ, ದುರ್ಗನಾಶಿನಿ, ದುರ್ಗಥೋದ್ಧಾರಿಣಿ, ದುರ್ಗ ನಿಹಂತ್ರಿ, ದುರ್ಗಮಾಪಹ, ದುರ್ಗಮಾಜ್ಞಾನದ, ದುರ್ಗದೈತ್ಯಲೋಕ ದವಾನಲ, ದುರ್ಗಮಾ ದುರ್ಗಮಾಲೋಕ, ದುರ್ಗಮಾತ್ಮಸ್ವರೂಪಿಣಿ, ದುರ್ಗಮಾರ್ಗಪ್ರದ, ದುರ್ಗಮ ವಿದ್ಯಾ, ದುರ್ಗಮಾಶ್ರಿತ, ದುರ್ಗಮಜ್ಞಾನ ಸಂಸ್ಥಾನ, ದುರ್ಗಮ ಧ್ಯಾನ ವಾಸಿನಿ, ದುರ್ಗಮೋಹ, ದುರ್ಗಮಗ, ದುರ್ಗಮಾರ್ಥಸ್ವರೂಪಿಣಿ, ದುರ್ಗಮಾಸುರ ಸಂಹಂತ್ರಿ, ದುರ್ಗಮಾಯುಧಧಾರಿಣಿ, ದುರ್ಗಮಾಂಗಿ, ದುರ್ಗಮತ, ದುರ್ಗಮ್ಯಾ, ದುರ್ಗಮೇಶ್ವರಿ, ದುರ್ಗಭೀಮಾ, ದುರ್ಗಭಾಮಾ, ದುರ್ಗಭಾ, ದುರ್ಗಧಾರಿಣಿ. ನಾಮವಲೀಮಿಮಾಂ ಯಸ್ತು ದುರ್ಗಾಯ ಮಮ ಮಾನವಃ ಪಟೇ ಸರ್ವಭಯಾನ್ಮುಕ್ತ್ಯೋ ಭವಿಷ್ಯತಿ ನ ಸಂಶಯಃ. ಓಂ ಶ್ರೀ ದುರ್ಗಾರ್ಪಣಮಸ್ತು. ಈ ಸ್ತೋತ್ರವನ್ನ ಎಂತ ಒಳ್ಳೆ ಅದ್ಭುತ ಸ್ತೋತ್ರ ನೋಡಿ. ಇದನ್ನ ಕಲ್ತ್ಕೊಂಡು ಹೇಳುವ ಪ್ರಯತ್ನವನ್ನ ಮಾಡಿ. ಆ ದುರ್ಗಾ ಅಂತಂದ್ರೆ ಕಷ್ಟಗಳನ್ನ ಕಳಿತಕ್ಕಂಥವಳು, ಎಲ್ಲ ಇಷ್ಟಾರ್ಥಗಳನ್ನ ನೆರವೇರಿಸ್ತಕ್ಕಂಥವಳು. ಎಂಥದ್ದೇ ಶತ್ರು ಬಾಧೆ ಇರ್ಬೋದು, ರೋಗ ಇರ್ಬೋದು, ತಾಪತ್ರಯಗಳಿರ್ಬೋದು, ದೂರ ಮಾಡ್ತಾಳೆ, ಹರಣ ಮಾಡ್ತಾಳೆ, ಸುಖವನ್ನ ಕೊಡ್ತಾಳೆ, ಶುಭವನ್ನ ಉಂಟು ಮಾಡ್ತಾ ಇರ್ತಾಳೆ. ಹಾಗಾಗಿ ಜೀವನದಲ್ಲಿರ್ತಕ್ಕಂಥ ಎಲ್ಲ ದುರ್ಗ ಮಾರ್ಗಗಳನ್ನ ಅಂದ್ರೆ ರಾಕ್ಷಸತ್ವವನ್ನ ದೂರ ಮಾಡಿ ಶುಭವನ್ನ ಉಂಟು ಮಾಡ್ತಾ ಇರ್ತಾಳೆ. ಇದನ್ನ ಪ್ರೀತಿಯಿಂದ, ಅಕ್ಕರೆಯಿಂದ ಮನಸ್ಸಿಟ್ಟು ಮಾಡಿ. ದುರ್ಗೆಗೆ ನಿಂಬೆಹಣ್ಣಿನ ಪಾನಕವನ್ನ ನೈವೇದ್ಯ ಮಾಡಿ ಅಥವಾ ಪರಮಾನ್ನವನ್ನ ನೈವೇದ್ಯ ಮಾಡಿ, ಪಚ್ಚ ಕರ್ಪೂರದ ಆರತಿಯನ್ನ ಮಾಡಿ. ಹಾಗೆ ಮುತ್ತೈದರಿಗೆ, ಸುಮಂಗಲಿಯರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನ ಕೊಡಿ. ಮನೇಲಿರ್ತಕ್ಕಂಥವನ್ನ ಗೌರವಿಸಿ, ಪ್ರೀತಿಸಿ, ಎಲ್ಲರ ಕಾಳಜಿಯನ್ನ ಮಾಡಿ, ಪ್ರತಿಯೊಬ್ಬರ ಹತ್ರ ಸಹ ಶಾಂತವಾಗಿ ಮಾತಾಡಿ, ಎಲ್ಲರೂ ನಮ್ಮವರೇ ಅಂತ ಭಾವಿಸಿ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ಬೇಡಿ. ಯಾರಿಗೂ ಕೆಟ್ಟದಾಗಬೇಕು ಅಂತ ಆಲೋಚನೆ ಮಾಡಬೇಡಿ. ಮನಸ್ಸಿನಲ್ಲಿ ನಿಸ್ವಾರ್ಥ ಭಾವ, ಪ್ರೀತಿಯ ಭಾವ, ವಾತ್ಸಲ್ಯ ಇದ್ದಾಗ ಕುಟುಂಬ ನನ್ನದು, ಇದರ ರಕ್ಷಣೆ ನನ್ನ ಜವಾಬ್ದಾರಿ, ನನಗೆ ಭಗವಂತ ಕೊಟ್ಟಿರ್ತಕ್ಕಂತಹ ಈ ಅಮೂಲ್ಯವಾದ ಜೀವನವನ್ನ ನನ್ನವರಿಗೋಸ್ಕರ ಮೀಸಲಾಗಿಡ್ತೀನಿ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಬರ್ದೇ ಇರೋ ರೀತಿನಲ್ಲಿ ತಾಯಿಯ ಕೃಪೆಯಿಂದ ನಾನು ಒಂದು ಚೂರು ಏನಾದ್ರೂ ಮಾಡಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತೀನಿ, ಅದಕ್ಕೋಸ್ಕರ ಈ ಸ್ತೋತ್ರವನ್ನ ಹೇಳ್ತೀನಿ. ತಾಯಿ ಕರುಣೆ ಮಾಡ್ಲಿ, ನನಗೆ ಆ ಶಕ್ತಿಯನ್ನ ಕೊಡ್ಲಿ, ತಾಯಿ ಸ್ವತಃ ನಿಂತು ನಮ್ಮ ಕುಟುಂಬವನ್ನ ರಕ್ಷಣೆ ಮಾಡ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿ. ಇಂತಹ ಒಂದು ಒಳ್ಳೆ ಭಾವ ಬರ್ಬೇಕು. ನಾವು ಸ್ತೋತ್ರ ಪಠನೆ ಮಾಡಿದಾಗ, ನಾವು ಏನಾದ್ರೂ ಒಂದು ದೇವಿಯಲ್ಲಿ ಪ್ರಾರ್ಥಿಸಿದಾಗ ಪೂರ್ಣ ಶರಣಾಗತಿ ಭಾವದಲ್ಲಿ ಹೋಗ್ಬಿಡ್ಬೇಕು, ಸಮರ್ಪಣಾ ಭಾವದಲ್ಲಿ ಹೋಗ್ಬೇಕು. ಹಾಗೆ ಎಲ್ಲರ ಒಳಿತನ್ನ ಬಯಸ್ಬೇಕು. ಪ್ರಪಂಚದಲ್ಲಿರ್ತಕ್ಕಂಥ, ಪ್ರಕೃತಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿ, ಮರ, ಗಿಡ ಎಲ್ಲವೂ ಸಹ ಅದ್ಭುತವಾಗಿರ್ಬೇಕು, ಚೆನ್ನಾಗಿರ್ಬೇಕು, ಅದರ ರಕ್ಷಣೆಯನ್ನ ಮಾಡ್ಬೇಕು. ಅಂತಹ ಒಂದು ಜವಾಬ್ದಾರಿ ಪ್ರತಿಯೊಬ್ಬ ಮನುಷ್ಯನು. ಎಲ್ಲರೂ ಹಂಗ ಮಾಡಿದಾಗ ಜೊತೆಗೆ ಭಗವಂತ ಏನ್ ಕೊಟ್ಟಿದಾನೋ ಅದಕ್ಕೆ ಧನ್ಯವಾದಗಳನ್ನ ಹೇಳ್ಬೇಕು, ಕೃತಜ್ಞತಾ ಭಾವ ಇರ್ಬೇಕು. ಕೊಟ್ಟಷ್ಟು ಕೊಟ್ಟಷ್ಟು ಇನ್ನೂ ಬೇಕು ಇನ್ನೂ ಬೇಕು ಅಂತ ದುರಾಸೆ ಪಡೋದಲ್ಲ, ಕೊಟ್ಟಿದ್ದಕ್ಕೆ thanks ಹೇಳ್ಬೇಕು. ನಂತರ ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ಬೇಕು, ಪಶ್ಚಾತ್ತಾಪ ಪಡಬೇಕು, ಆಗ್ಲೇ ಮತ್ತಷ್ಟು ಒಳ್ಳೇದಾಗ್ತಕ್ಕಂಥದ್ದು. ಇದೆರಡೂ ಮಾಡ್ಲಿಲ್ಲ ಅಂತಂದ್ರೆ ದೇವರಿಗೆ ಎಷ್ಟೊಂದು ಜನ ಭಕ್ತರಿರ್ತಾರಲ್ವಾ, ನಾವು ಕೃತಜ್ಞತೆ ಸೂಚಿಸ್ಲಿಲ್ಲ, ತಪ್ಪಿಗೆ ಕ್ಷಮೆ ಕೇಳಲಿಲ್ಲ ಅಂತಂದಾಗ ಭಗವಂತ ಬೇರೆ ಕಡೆ ನೋಡ್ತಾ ಇರ್ತಾನೆ. ಹಾಗಾಗಿ ಅಮ್ಮನವರ ಕೃಪೆ ಆಗಬೇಕು ಅನ್ನೋದಾದ್ರೆ ತಪ್ಪುಗಳು ಮಾಡೋದನ್ನ ಕಡಿಮೆ ಮಾಡ್ಬೇಕು, ಆದಷ್ಟು ತಪ್ಪುಗಳು ಮಾಡದೇ ಇರೋ ರೀತಿನಲ್ಲಿ ಮಾನಸಿಕ ಸ್ಥಿತಿಯನ್ನ ಇಟ್ಕೊಳ್ಬೇಕು. ಹಾಗೆ ಕುಟುಂಬದಲ್ಲಿ ಎಲ್ಲರ ಸೌಖ್ಯವನ್ನ ಬಯಸ್ಬೇಕು, ಹಿರಿಯರಿಗೆ ಗೌರವ ಕೊಡ್ಬೇಕು, ಕಿರಿಯರನ್ನ ಪ್ರೀತಿ ವಾತ್ಸಲ್ಯದಿಂದ ನೋಡ್ಕೊಳ್ಬೇಕು, ಸಮವಯಸ್ಕರಲ್ಲಿ ಯಾವಾಗ್ಲೂ ಒಳ್ಳೆಯದನ್ನ ಮಾಡುವಂತಹ, ಒಳ್ಳೆಯದನ್ನೇ ನೋಡುವಂತಹ ಒಳ್ಳೆಯ ಸ್ನೇಹ ಭಾವನೆಯನ್ನ ಇಟ್ಕೊಳ್ಬೇಕು. ಈ ರೀತಿ ಮಾಡಿದ್ದೆ ಆದ್ರೆ ಜೀವನದಲ್ಲಿ ಏನೇ ಕಷ್ಟ ಬಂದು ಅದು ಕಷ್ಟ ಅನ್ಸಲ್ಲ, ಅದನ್ನ ಎದುರಿಸ್ಬೋದು, ಅಂತಹ ಧೈರ್ಯ ಬಂದ್ಬಿಡುತ್ತೆ, ಅಂತಹ ಜ್ಞಾನ ಬರುತ್ತೆ, ಅಂತಹ ಒಂದು ಜೀವನ ಎಲ್ಲರದು ಆಗುತ್ತೆ. ಯಾವಾಗ್ಲೂ ಖುಷಿಯಾಗಿರಿ, ನಗ್ತಾ ಇರಿ, ಒಳ್ಳೇದನ್ನೇ ಕೇಳಿಸ್ಕೊಳ್ಳಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಪ್ರೋತ್ಸಾಹಿಸಿ. ಒಂದೊಂದು ನಾಮಕ್ಕೂ ಯಾವ ಅರ್ಥ ಬರುತ್ತೆ ಅಂತ ಹೇಳಿ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀವಿ, ಅದನ್ನು ಸಹ ತಿಳ್ಕೊಳ್ಳಿ. ಇವಾಗ ಇದನ್ನು ಕಲ್ತ್ಕೊಳ್ಳಿ, ಅದರ ಅರ್ಥವನ್ನ ಮತ್ತೊಮ್ಮೆ ನೋಡುವಂತ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಿ.